ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಒಂದು ದೊಡ್ಡ ಫೈಟ್ ಆಗ್ತದ. ಹಾಗಿದ್ರೆ ಈ ಒಂದು ಫೈಟಲ್ಲಿ ನಿಜಕ್ಕೂ ಕೂಡ ಇಲ್ಲಿ ಭಾರ್ಗವಿ ಅರ್ಜುನ್ ದೂರ ಆಗ್ತಾರ. ಈ ಕಡೆ ಕೋರ್ಟ್ ರೂಮಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಎದುರಾಳಿಯಾಗಿ ಬರೋದು ಯಾರು? ಖಂಡಿತ ಜಿ ಪಿನ ಅಥವಾ ಜಿ ಪಿನೇ ಮೀಟ್ಸೋ ಲಾಯರ? ಹಾಗಿದ್ರೆ ಯಾರಪ್ಪ ಅದು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ವಿಕ್ಕಿನ ಅರೆಸ್ಟ್ ಮಾಡಿಸಿದಾಳೆ, ಜೊತೆಗೆ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ವಿಷಯ ಇಲ್ಲಿ ಭಾರ್ಗವಿ ತಂದೆ ತಾಯಿಗೆ ಗೊತ್ತಿರುವುದಿಲ್ಲ. ಈ ಕಡೆ ದಾರಿಯಲ್ಲಿ ಬರಬೇಕಿದ್ರೆ ಏನು ರವೀಂದ್ರ, ಕೊನೆಗೂ ನೀನು ಮಗಳು ಅನ್ಕೊಂಡಾಗೆ ಮಾಡಿಬಿಟ್ಲಲ್ಲ, ಸಂಧ್ಯಾ ಸಾವಿಗೆ ಕಾರಣ ಅದು ಪತ್ತೆ ಹಚ್ಚದ್ಲಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದು ಗೊತ್ತಾಯ್ತಾ ಅಂದಾಗ ಹೌದು, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದು ಗೊತ್ತಾಯ್ತು, ಭಾರ್ಗವಿ ಅವರನ್ನ ಜೈಲಿಗೆ ಕಳ್ಸಿದ್ದು ಕೂಡ ಆಯಿತು, ಎಲ್ಲ ಕಡೆ ನಿನ್ನ ಮಗಳದ ವಿಷಯ ಅಂತ ಹೇಳ್ತಾರೆ. ಹೌದಾ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅಂತ ಹೇಳಿ ರವೀಂದ್ರ ಅವರು ಪ್ರಶ್ನೆ ಮಾಡಿದಾಗ ಸಂಧ್ಯಾಗೆ ಅವಾಗ ಯಾರು ತೊಂದರೆ ಕೊಟ್ಟಿದ್ನೋ ಅವನೇ ಸಂಧ್ಯಾನ ಸಾಯಿಸಿದ್ದು ಆ ವಿಕ್ಕಿ ಅಂತ. ಆ ವಿಕ್ಕಿನೇ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಮದುವೆ ಆಗ್ತಿದ್ದಂತೆ, ಅವನ್ನ ಮದುವೆ ಮಂಟಪದಿಂದ ಎಳ್ಕೊಂಡು ಬಂದು ಶಿಕ್ಷೆ ಕೊಡಿಸಿದಾಳೆ ನಿನ್ನ ಮಗಳು, ನಿಜಕ್ಕೂ ಕೂಡ ಇಂಥ ಮಗಳು ಪಡೆಯೋದಕ್ಕೆ ಪುಣ್ಯ ಮಾಡಿದೆ ಅಂತ ಹೇಳಿ ಹೇಳ್ತಾರೆ. ರವ್ ರವೀಂದ್ರ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ತಕ್ಷಣ ತನ್ನ ಮಗಳನ್ನ ನೋಡಬೇಕು, ಮಾತಾಡಬೇಕು ಅಂತ ಅನಿಸುತ್ತೆ. ಅದೇ ಕಾರಣಕ್ಕೋಸ್ಕರ ಆತ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಪುಟಿ, ನಿನ್ನ ನಾನು ನಿನ್ನನ್ನು ಈಗಲೇ ನೋಡಬೇಕು ಪುಟಿ, ನಿನ್ನ ಜೊತೆ ಮಾತಾಡಬೇಕು, ಬರ್ತೀಯಾ ಅಂತ ಕರೀತಾರೆ. ಈ ಕಡೆ ಅಪ್ಪ ಮಾತಾಡ್ತಿಲ್ಲ ಅಂತ ಸಂಕಟ ಪಟ್ಕೊಂಡು ಅಪ್ಪ ಅಮ್ಮನ ಬಗ್ಗೆನೇ ಯಾವಾಗಲೂ ಯೋಚನೆ ಮಾಡ್ತಾ ಇದ್ದಂತಹ ಭಾರ್ಗವಿ ಒಂದು ಕ್ಷಣ ಅಪ್ಪ ಕಾಲ್ ಮಾಡಿದ್ದೆ ತಕ್ಷಣ ಓಡಿ ಬರ್ತದಾಳೆ ಅಪ್ಪನ ಬಳಿಗೆ. ಈ ಕಡೆ ಓಡಿ ಬಂದದೆ ಅಪ್ಪನ ಅಪ್ಕೋತಾರೆ, ಅಪ್ಪ ಮಗಳ ಸಮಾಗಮವಾಗತ್ತೆ. ಇತ್ತ ಕಡೆ ಅರ್ಜುನ ವಿಕ್ಕಿನ ನೋಡಿ ಮಾತಾಡಬೇಕು ಅಂತ ಬಂದಿದ್ದಾರೆ. Because Ritu ಮಗು ಸತ್ತೋಗಿದೆ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಈ ಕಡೆ ವಿಕ್ಕಿ ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಾರೆ. ಯಾಕಂದರೆ ಮಗು ಇಲ್ಲ ಅನ್ನೋದು ವಿಕ್ಕಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ. ರೀತು ಏನೋ ಡ್ರಾಮಾ ಮಾಡಿರಬೇಕು ಅಂತ ಯೋಚನೆ ಮಾಡಿದಂಥ ವಿಕ್ಕಿ ತುಂಬ ಚೆನ್ನಾಗಿ ಅದಕ್ಕೆ ಪ್ಯಾಚಪ್ ಕೂಡ ಮಾಡ್ತಾರೆ. ಜೊತೆಗೆ ಎಮೋಷ್ನಲಿ ಒಂದು ಡೈಲಾಗ್ ಹೊಡಿತಾರೆ, ಏನಿದು ರೀತು ಬರಲೇ ಇಲ್ವಲ್ಲ, ನಿಜಕ್ಕೂ ಕೂಡ ರೀತು ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಒಂದು ಕ್ಷಣಕ್ಕೂ ಕೂಡ ನೋಡೋಕೆ ಬರಲಿಲ್ಲ ಅಂದಾಗ ಅಯ್ಯೋ ನಿನ್ನ ಬಗ್ಗೆನೇ ಯೋಚನೆ ಆಗಿದೆ ರೀತುಗೆ, ನೀನೇನು ಯೋಚನೆ ಮಾಡಬೇಡ, ಖಂಡಿತ ನಿನ್ನ ಮತ್ತು ರೀತುನ ಒಂದು ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಮಗು ಬಗ್ಗೆ ಕೂಡ ಯೋಚನೆ ಮಾಡಬೇಡ ಅಂತ ಕೂಡ ಹೇಳ್ತಾರೆ. ತದನಂತರ ಅಲ್ಲಿಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಬರ್ತಾರೆ. ಏನು ಸರ್ ನೀವು ಭಾರ್ಗವಿ ಅವರ ಹಸ್ಬೆಂಡ್ ಅಲ್ವಾ, ಇಲ್ಲಿ ನೋಡಿದ್ರೆ ಭಾರ್ಗವಿ ಮೇಡಮ್ ಈ ವಿಕ್ಕಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ರೆ ನೀವು ನೋಡಿದ್ರೆ ಅವನ ಪರ ನಿಂತ್ಕೊಂಡು ಬಿಡಿಸ್ಬೇಕು ಅಂತ ಮಾತಾಡ್ತಿದ್ರಲ್ಲ ಅಂತ. ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತದ ಅಂತ ಹೇಳಿದಾಗ ಏನು ಸರ್ ಮಾತಾಡ್ತಿದ್ರೆ, ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದಕ್ಕೆ ಹತ್ತಾರು ಸಾಕ್ಷಿಗಳಿದ್ದಾವೆ, ಬೇಕಿದ್ರೆ ವಿಡಿಯೋ ಪ್ರೂಫ್ ತೋರಿಸ್ತೀನಿ ನೋಡಿ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸನ್ನು ತೋರಿಸ್ತಾರೆ. ಒಂದು ಬ್ರೇಕಿಂಗ್ ನ್ಯೂಸಲ್ಲಿ ವಿಕ್ಕಿ ಮನೆಯಿಂದ ಆಚೆ ಹೋಗಿರೋದು, ಫಾರ್ಮ್ ಹೌಸಿಂದ ಹೊರಗಡೆ ಹೋಗಿರೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಆ ಒಂದು ಲೇಡಿ ಜೊತೆ ಗಲಾಟೆ ಮಾಡ್ಕೊಂಡಿದ್ದಾರೆ. ಆ ಲೇಡಿ ಯಾರು ಅಂತ ಹೇಳಿ ಆ ಕ್ವೆಶನ್ ರೈಸ್ ಆಗಿದೆ, ಅದ್ರ ಬಗ್ಗೆ ತನಿಖೆ ನಡೀತಿದೆ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸಲ್ಲಿ ಪ್ರಸಾರವಾಗುತ್ತೆ. ಅದನ್ನು ನೋಡಿದ್ದೆ ನಿಜಕ್ಕೂ ಕೂಡ ಅರ್ಜುನ್ಗೆ ಶಾಕ್ ಆಗುತ್ತೆ. ಏನಿದೆಲ್ಲ ವಿಕ್ಕಿ, ಹಾಗಿದ್ರೆ ನೀನು ಹೊರಗಡೆ ಹೋಗಿದ್ದು ನಿಜನಾ ಅಂತ ಪ್ರಶ್ನೆ ಮಾಡಿದಾಗ, ನೋಡು ಅರ್ಜುನ್, ಖಂಡಿತ ನಾನು ಅವತ್ತು ಆಚೆ ಹೋಗಿದ್ದು ನಿಜಾನೇ, ಆದರೆ ಖಂಡಿತವಾಗ್ಲೂ ಕೂಡ ನನಗೆ ಸಂಧ್ಯಾ ಎಲ್ಲಿದ್ಲು ಏನು ಏನೂ ಗೊತ್ತಿಲ್ಲ. ನಾನು ಹೊರಗಡೆ ಹೋದಾಗ ಅಲ್ಲಿ ಗಲಾಟೆ ಆಯಿತು, ಯಾರೋ ನನ್ನ ಹೊಡೆದಾಕಿದ್ರು, ಹಾಗಾಗಿ ನಾನು ಮತ್ತೆ ಮನೆಗೆ ವಾಪಸ್ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಮತ್ತ್ಯಾಕೆ ಹೇಳಲಿಲ್ಲ ನೀನು ಈ ವಿಷಯನ ಅಂತ ಇನ್ಸ್ಪೆಕ್ಟರ್ ಕೇಳಿದ್ದಕ್ಕೆ, ಹೊಡೆಸ್ಕೊಂಡು ಬಂದಿದೆ ಅಲ್ವಾ, ಅವಮಾನ ಆಗತ್ತೆ ಅಂತ ವಿಷಯ ಹೇಳಲಿಲ್ಲ ಅಂತ ಹೇಳ್ತಾರೆ ವಿಕ್ಕಿ. ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ಸಂಧ್ಯಾನ ಸಾಯಿಸಿಲ್ಲ, ನಿಜ ನನ್ನನ್ನು ನಂಬು ವಿಕ್ಕಿ. ನಾನು ಮೊದಲು ವಿಕ್ಕಿ ಆಗಿದ್ರೆ ನೀನು ಹೇಳಿದ್ದನ್ನು ನಂಬುವುದಿತ್ತು, ಆದರೆ ನಾನೀಗ ಬದಲಾಗಿದ್ದೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ತಪ್ಪಿತಸ್ಥ ಅಂತ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ ಅಂತಲೇ ವಿಕ್ಕಿ ಹೇಳ್ತಾರೆ. ಹೌದೌದು, ಮೊದಲು ಇದೇ ರೀತಿ ಹೇಳ್ತಿದ್ದೆ, ಆದರೆ ನೀನು ಏನು ಅನ್ನೋದು ಪ್ರೂವ್ ಆಯಿತು, ಈಗಲೂ ಕೂಡ ಅದನ್ನೇ ಹೇಳ್ತಿದ್ಯಾ. ಅವತ್ತೇನು ಜಿ ಪಿ ಬಂದು ಸುಳ್ಳು ಸಾಕ್ಷಿ ಹೇಳಿಸಿ ನಿನ್ನ ಕರ್ಕೊಂಡು ಹೋದ್ರು, ಆದರೆ ಇವತ್ತು ಯಾವುದೇ ಕಾರಣಕ್ಕೂ ನೀನು ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ, ಈ ವಿಡಿಯೋ ಅಲ್ಲದೆ ಹತ್ತಾರು ಪ್ರೂಫ್ಸ್ ಇದೆ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಕೂಡ ಈ ಒಂದು ಪ್ರೂಫ್ ಸುಳ್ಳಾಗಿರಬಹುದಲ್ವಾ, ಈ ವಿಡಿಯೋ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಇದಕ್ಕೂ ಮೀರಿದ ಪ್ರೂಫ್ಸ್ ಇದೆ ಅಂತ ಹೇಳ್ತಾರೆ. ಹಾಗಿದ್ರೆ ಕೊಡಿ ನಾನು ನೋಡ್ತೀನಿ ಅಂದಾಗ, ಇಲ್ಲ ಭಾರ್ಗವಿ ಮೇಡಮ್ ಅದನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಏನು ಯೋಚನೆ ಮಾಡಬೇಡ ವಿಕ್ಕಿ, ನಾನು ನಿನ್ನ ಮತ್ತೆ ರೀತುನ ಒಂದ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಈ ಕಡೆ ಭಾರ್ಗವಿಯನ್ನ ಕೊನೆಗೂ ಭಾರ್ಗವಿ ನಿಜಕ್ಕೂ ಕೂಡ ನನಗೆ ಗೊತ್ತಿತ್ತು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೆ ನೀನು ನೆಮ್ಮದಿಯಾಗಿ ನಿದ್ರೆ ಮಾಡೋದಿಲ್ಲ ಅಂತ ಕೊನೆಗೂ ಕೊಡಿಸ್ಬಿಟ್ಟಿಯಲ್ಲ ಮಗಳೇ, ಈಗಲಾದ್ರೂ ಅವಳ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಅಪ್ಪ ಅಮ್ಮ ಹೇಳ್ತಾರೆ. ನಂತರ ಹೌದು ಅಪ್ಪ, ಕೆಟ್ಟವ್ರಿಗೆ ಶಿಕ್ಷೆ ಆಗಲೇಬೇಕು, ಖಂಡಿತವಾಗ್ಲೂ ಕೂಡ ನಮ್ಮ ಸಂಧ್ಯಾಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಭಾರ್ಗವಿ ಹೇಳಿದೆ. ನಾನು ಸಂಧ್ಯಾಗೆ ನ್ಯಾಯ ಕೊಡಿಸೋ ತನಕ ನಿಮ್ಮನ್ನು ನೋಡಬಾರ್ದು ಅಂತ ಅನ್ಕೊಂಡಿದ್ದೆ, ಈಗ ಸಂಧ್ಯಾಗೆ ನ್ಯಾಯ ಕೊಡಿಸಿದ್ದೀನಿ ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಭಾರ್ಗವಿ ಕೇಳ್ಕೋತಾರೆ. ಅಯ್ಯೋ ಮಗಳೇ, ಅದಕ್ಕೆ ಯಾಕೆ, ನಿಜಕ್ಕೂ ಕೂಡ ನೀನು ಅರ್ಜುನನ ಮದುವೆ ಆಗಿದ್ದು ಒಳ್ಳೇದೇ ಆಯಿತು, ಎಷ್ಟು ಚೆನ್ನಾಗಿ ನೋಡ್ಕೋತಾನೆ, ನಿನ್ನ ಲಾಯರ್ ವೃತ್ತಿಗೂ ಕೂಡ ಸಾಥ್ ಕೊಟ್ಟು ಹೇಗೆಲ್ಲ ಹೆಲ್ಪ್ ಮಾಡಿದ ನೋಡು, ಅವ್ನು ನಿನ್ನ ಜೊತೆ ಇರೋದ್ರಿಂದನೇ ಇವತ್ತು ನೀನು ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ ಆಗ್ತಿರೋದು ಅಂತ ಹೇಳಿ ಅಮ್ಮ ಅಪ್ಪ ಹೇಳಿದಾಗ ಈ ಕಡೆ ಭಾರ್ಗವಿಗೆ ನೀವು ಊರಿಗೆ ಉಪಕಾರಿ ಮನೆಗೆ ಮಾರಿ, ಭಾರ್ಗವಿ ಎಲ್ ಎಲ್ ಬಿ ಆಗಿ ಯೋಚನೆ ಮಾಡ್ತಿದ್ರ, ನನ್ನ ತಂಗಿ ಬಗ್ಗೆ ಯೋಚನೆ ಮಾಡಿದ್ರ ಸತ್ತೋಗಿರೋ ಸಂಧ್ಯಾಗ ನ್ಯಾಯ ಕೊಡಿಸೋದೇ ನಿಮಗೆ ಮುಖ್ಯ ಆಗೋಯ್ತಲ್ವಾ ಅಂತ ಅರ್ಜುನ್ ಹೇಳಿದನ್ನ ಭಾರ್ಗವಿ ನೆನಪು ಮಾಡ್ಕೋತಾಳೆ. ಜೊತೆಗೆ ಹೌದು ನಿಮ್ಮ ಆ ಮಾವ ಎಲ್ಲ ಹೇಗಿದ್ದಾರೆ, ಮಾವ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಅಪ್ಪಮ್ಮ ಕೇಳಿದಾಗ ಇಲ್ಲಿ ಜಿ ಪಿ ಪಾಟೀಲ್ ಅಂತ ಹೇಳೋಕೆ ಅಂತ ಭಾರ್ಗವಿ ಮುಂದಾಗ್ತಾಳೆ. ಬಟ್ ಆ ಜಿ ಪಿ ವಿಷಯನ ಎತ್ಬೇಡ ಭಾರ್ಗವಿ, ಕೇಸ್ ಆದಮೇಲೆ ನೀನು ಅವ್ರ ಜೊತೆ ಸಂಬಂಧವನ್ನ ಬಿಟ್ಟುಬಿಡು, ಬೇಡ ಅಂತವ್ರ ಸಹವಾಸ, ನೀನು ನಿನ್ನ ವೈಯಕ್ತಿಕ ಬದುಕಿನ ಬಗ್ಗೆ ಕೂಡ ಗಮನ ಕೊಡಬೇಕಾಗತ್ತೆ ಅಂತ ಹೇಳಿದಾಗ ಏನು ಮಾಡಲಿ ನಾನು ಅಪ್ಪ, ಅವ್ರ ಮನೇಲೇ ಇದ್ದೀನಿ, ಅವರೇ ನನ್ನ ಮಾವ, ಯಾವುದೇ ಕಾರಣಕ್ಕೂ ಅವ್ರ ಜೊತೆ ಸಂಬಂಧ ಕಳ್ಸ್ಕೊಳಕ್ ಆಗೋದಿಲ್ಲ ಅನ್ನೋ ವಿಷಯವನ್ನ ಹೇಗೆ ನಿಮ್ಗೆ ತಿಳಿಸ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಅನ್ಕೊಂಡಿದ್ದೆ. ನಮ್ಮ ಮಾವ ಲಾಯರ್ ಅಂತ ಹೇಳ್ತಾರೆ, ಎಲ್ಲಿ ಹೋದ್ರೂ ನಿಮಗೆ ಲಾಯರೇ ಸಿಗ್ತಾರಲ್ವ, ನಿಜಕ್ಕೂ ಕೂಡ ಒಳ್ಳೇದೇ ಆಯಿತು. ಇಲ್ಲಿ ನಿಮ್ಮಪ್ಪನ ಒಂದು ಸಜೆಷನ್ ಕೇಳ್ತಿದೆ, ಅಲ್ಲಿ ನಿನ್ನ ಮಾವನ ಸಜೆಷನ್ ಕೇಳಿ ಚೆನ್ನಾಗಿರು ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಅಲ್ಲಿಂದ ಹೊರಟು ಮನೆಗೆ ಬರ್ತಿದ್ದಾರೆ. ಆತ ಕಡೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ಗೆ ಕಾಲ್ ಮಾಡಿದ್ದೆ, ನನ್ನ ಮಗನ ನೀನೇ ಕಾಪಾಡಬೇಕು, ಬ್ರೇಕಿಂಗ್ ನ್ಯೂಸಲ್ಲಿ ಏನು ಬರ್ತದೆ ಗೊತ್ತಾ, ನನ್ನ ಮಗ ಹೊರಗಡೆ ಹೋಗೋದಕ್ಕೆ ಪ್ರೂಫ್ ಇದೆ ಅಂತ ಬರ್ತದೆ ಅಂದಾಗ ಏನು ಶಕ್ತಿ, ನನಗೆ ಕಾಲ್ ಮಾಡಿದ್ಯಾ? ಬೇರೆ ಯಾವುದೋ ಲಾಯರ್ ಇದ್ದಾರೆ, ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ಕೊಂಡಿದ್ಯಾ, ಹಾಗೆ ಹೇಗೆ ಅಂತ ಹೇಳಿದೆ. ಇವಾಗ ನೋಡಿದ್ರೆ ನನಗೆ ಕಾಲ್ ಮಾಡಿದ್ಯಲ್ಲ, ನಾನೆಲ್ಲೂ ಬೇರೆಯವ್ರ ಲಾಯರ್ ಇಟ್ಕೊಂಡಿದ್ಯಾ ಅನ್ಕೊಂಡಿದ್ದೆ ಅಂತ ಹೇಳಿದಾಗ, ಪ್ಲೀಸ್ ಜಿ ಪಿ ರೀತಿ ಎಲ್ಲ ಮಾತಾಡಬೇಡ, ನನ್ನ ಮಗನ ಬಿಡುಗಡೆಗೊಳಿಸು ಅಂದಾಗ, ನಿಜಕ್ಕೂ ಕೂಡ ಅವ್ನು ಹೊರಗಡೆ ಹೋಗಿದ್ದು ನಿನಗೂ ಕೂಡ ಗೊತ್ತಿತ್ತ ಅಂದಾಗ, ಹೌದು ನಾನು ಅವನ್ನ ಹಿಂದೆ ಯಾರನ್ನೋ ಬಿಟ್ಟಿದ್ದೆ, ಅವ್ರು ಹೇಳಿದಾಗ ನಾನು ಕೂಡ ಹೋದೆ, ಅವನ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ರು, ಖಂಡಿತವಾಗ್ಲೂ ಕೂಡ ಅವನು ಅಲ್ಲಿಂದ ಎಲ್ಲಿಗೂ ಕೂಡ ಹೋಗಿಲ್ಲ, because ನಾನೇ ಅವನ ಮನೆಗೆ ಕರ್ಕೊಂಡು ಬಂದೆ, ಮನೇಲೇ ಅವನು ಪೂರ್ತಿ ದಿನ ಇದ್ದ, ಅವ್ನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಜಿ ಪಿ, ನೀನೇ ಅವನನ್ನು ಕಾಪಾಡಬೇಕು ಅಂದಾಗ, ಖಂಡಿತ ವಿಡಿಯೋ ಸಿಕ್ಕಿರೋದು ಖಂಡಿತ ಒಳ್ಳೇದೇ ಆಯಿತು, ವೈರಲ್ ಆಗಿದೆ ಅಂತ ನೀವು ಬೇಜಾರು ಮಾಡ್ಕೊತಿದ್ರ, ಆದರೆ ನಮಗೆ ಅದರಿಂದ ಒಳ್ಳೇದೇ ಆಗತ್ತೆ ಅಂತ ಜಿ ಪಿ ಹೇಳ್ತಾರೆ. ಈ ಕಡೆ ಅಸಿಸ್ಟೆಂಟ್ ಅಂತೂ ಕೊನೆಗೂ ನೀವು ಮತ್ತೆ ಶಕ್ತಿ ಸರ್ ಒಂದಾದ್ರಲ್ಲ, ಖಂಡಿತ ಆನೆ ಬಲ ಬಂದಂಗೆ ಆಯಿತು, ನೂರು ಪಟ್ಟು ಬಲ ಜಾಸ್ತಿ ಆಯಿತು ನಮಗೆ. ಹೌದು ಸರ್, ವಿಡಿಯೋ ವೈರಲ್ ಆಗಿದ್ದು ಒಳ್ಳೇದೇ ಆಯಿತು ಅಂದ್ರಲ್ಲ, ಅದ್ಯಾವ ರೀತಿ ಅಂದಾಗ, ಖಂಡಿತ ನಮಗೆ ಆ ವಿಡಿಯೋ ಫುಲ್ ಫುಟೇಜ್ ಸಿಕ್ಕಿದ್ರೆ ನೋಡು, ಖಂಡಿತವಾಗ್ಲೂ ಅದರಲ್ಲಿ ಏನಾದರೂ ಪ್ರೂಫ್ ಸಿಕ್ಕೇ ಸಿಗತ್ತೆ, ಕೋರ್ಟಲ್ಲಿ ಅದನ್ನು ನಾವು ಸಬ್ಮಿಟ್ ಮಾಡ್ಬೋದು ಅಂತ ಜಿ ಪಿ ಹೇಳ್ತಿದ್ದಾರೆ. ಜೊತೆಗೆ ಈತ ಕಡೆ ಕೊನೆಗೂ ಶಕ್ತಿ ನನ್ನ ಹತ್ರನೇ ಬಂದ ಅಂತ ಹೇಳಿ ಹೆಮ್ಮೆ ಪಟ್ಕೋತಿದ್ದಾರೆ. ಈ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ರೀತು ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ರೀತು ಮತ್ತೆ ಭಾರ್ಗವಿ ನಡುವೆ ಗಲಾಟೆ ಆಗ್ತಿದ್ದಾಗೆ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಆಲ್ರೆಡಿ ಅರ್ಜುನ್ ಯಾವುದೇ ಕಾರಣಕ್ಕೂ ಪಿಟಿಷನ್ ಹಾಕಬಾರ್ದು ಅಂತ ಭಾರ್ಗವಿಗೆ ಹೇಳಿದ್ರು, ಬಟ್ ಈಗ ಪಿಟಿಷನ್ ಹಾಕಿರೋ ವಿಷಯ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಅದೇ ಪ್ರಶ್ನೆಯನ್ನ ಮುಂದಿಡ್ತಿದ್ದಾರೆ. ಅರ್ಜುನ್ ನಿಮ್ಮನ್ನ ಪಿಟಿಷನ್ ಹಾಕ್ಬೇಡಿ ಅಂದ್ರು ಯಾಕೆ ಹಾಕಿದ್ರಿ ಅಂದಾಗ, ಹಾಗಿದ್ರೆ ನೀವು ಹೇಳ್ತಿರೋದು ನ್ಯಾಯನ ಸಾಯಿಸ್ಬಿಡ್ಬೇಕು ಅಂತನ, ಹಾಗಿದ್ರೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬಾರ್ದು, ತಪ್ಪಿತಸ್ಥಂಗೆ ಶಿಕ್ಷೆ ಆಗಬಾರ್ದು ಅಂತನ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಾರೆ. ಹಾಗಿದ್ರೆ ಭಾರ್ಗವಿ ವಿರುದ್ಧ ಅರ್ಜುನ್ ಕೋರ್ಟ್ಗೆ ಎಂಟ್ರಿ ಕೊಡೋದು ಸಾಧ್ಯ.